Raghavendra Mahatme serial ಈಗ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಈಗ ಸ್ಪೆಷಲ್ ಒಂದು ವಿಶೇಷವಾದಂಥ ಪಾತ್ರ ತಿಮ್ಮಣ್ಣ ಭಟ್ಟರ ಪಾತ್ರ ಎಲ್ರಿಗೂ ಕೂಡ ಇಷ್ಟ ಆಗ್ತಾ ಇದೆ. ಅಸಲಿಗೆ ಈ ಒಂದು ನಟ ರಿಯಲ್ ಲೈಫ್ನಲ್ಲಿ ಹೇಗಿದ್ದಾರೆ, ಇವರ ರಿಯಲ್ ಪತ್ನಿ ಯಾರು, ತುಂಬ ಜನರಿಗೆ ಕುತೂಹಲವೂ ಕೂಡ ಇರುತ್ತೆ. ತಿಮ್ಮಣ್ಣ ಮತ್ತೆ ಗೋಪಿಕಾ ಪಾತ್ರ ತುಂಬ ಚೆನ್ನಾಗಿ ಬರ್ತಾ ಇದೆ. ಈಗ ಒಂದು ಪ್ರಮುಖ ಪಾತ್ರ ಅಂತ ಹೇಳ್ಬೋದು ರಾಘವೇಂದ್ರ ಮಹಾತ್ಮೆ ಧಾರಾವಾಹಿಯಲ್ಲಿ. ಅಸಲಿಗೆ ತಿಮ್ಮಣ್ಣ ಭಟ್ಟರ ನಿಜವಾದ ಹೆಸರು ಯದು ಅಂತ, ಇವರ ಪತ್ನಿ ಹೆಸರು ವಿಶಾಖ ಅಂತ. ಅದ್ಭುತವಾಗಿಯೂ ಕೂಡ ನಡೆಸ್ತಾ ಇದ್ದಾರೆ. ಆ ತಿಮ್ಮಣ್ಣ ಭಟ್ಟರ ಪಾತ್ರವನ್ನು ಮಾಡ್ತಾ ಇದ್ದಾರೆ ಯದು ಅವರು. ಎಲ್ರಿಗೂ ಕೂಡ ಇಷ್ಟವಾಗಿರುವಂತಹ ಒಂದು ಪಾತ್ರ ಅಂತಲೇ ಹೇಳ್ಬೋದು. ಕನಕಾಚಲರ ಮಗನ ಪಾತ್ರವನ್ನ ತಿಮ್ಮಣ್ಣ ಭಟ್ಟರು ನಡೆಸ್ತಾ ಇದ್ದಾರೆ. ಬಹಳಷ್ಟು ಜನರಿಗೂ ಕೂಡ ಇಷ್ಟವಾಗ್ಬಿಟ್ಟಿದೆ. ಪ್ರತಿದಿನ ಈ ಧಾರಾವಾಹಿ ಬರುತ್ತೆ. ಈಗ ಬಾಲ ನಟ ಆಗಿದ್ದಂಥ ಒಂದಂದ್ರೆ ತಿಮ್ಮಣ್ಣ ಭಟ್ಟ ಚಿಕ್ಕವರಾಗಿರ್ತಾರೆ ಒಂದು ಎರಡು ಮೂರು ಎಪಿಸೋಡ್ಗಳಲ್ಲಿ. ಆಮೇಲೆ ಈಗ ದೊಡ್ಡವರಾಗಿ ಈಗ ತೋರಿಸ್ತಾ ಇದ್ದಾರಲ್ಲ, ಭಾಳಷ್ಟು ಜನರಿಗೂ ಕೂಡ ಇಷ್ಟ ಆಗಿದೆ. ಪ್ರತಿದಿನ ಕೂಡ ನೋಡ್ತಾ ಇದ್ದಾರೆ. ಮತ್ತೆ ನಟನೆ ಸೂಪರ್ ಅಂತೆಲ್ಲ ತಿಳಿಸ್ತಾ ಇದ್ದಾರೆ. ನೀವು ಕೂಡ ನೋಡ್ತಾ ಇದ್ದೀರಾ, ನಿಮಗೂ ಕೂಡ ಇಷ್ಟ ಆಗ್ತಾ ಇದೆಯಾ ತಿಮ್ಮಣ್ಣ ಭಟ್ಟರ ಪಾತ್ರ? ಕಮೆಂಟ್ ಮಾಡಿ. ಹಾಗೆ ಇವರ ರಿಯಲ್ ಲೈಫ್ ಜೋಡಿಯನ್ನು ಸಹ ನೋಡ್ತಾ ಇರ್ಬೋದು. ಇದೇ ವರ್ಷ ಇವರು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದು. ಸೂಪರ್ ಆಗಿರುವಂಥ ಜೋಡಿ ಅಲ್ವಾ?